ಶುಭೋದಯ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಇವತ್ತು ಎರಡನೇ ದಿನ. ನಿನ್ನೆ ಧರ್ಮಸ್ಥಳ ಬಂದಾಗ ನಾಲ್ಕೂವರೆ ಆಗಿತ್ತು. ಧರ್ಮಸ್ಥಳ ಬಂದು ರೂಮಿನ ವ್ಯವಸ್ಥೆ ಮಾಡಿಕೊಂಡು ಮುಡಿ ಕೊಟ್ಟು ದರ್ಶನ ಮಾಡಿಕೊಂಡು ಮಲಗಿದ್ವಿ. ಈಗ ಧರ್ಮಸ್ಥಳದಲ್ಲಿರೋ ಲೋಕಲ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿರೋ ಲೋಕಲ್ ಪ್ಲೇಸಸ್ಗಳನ್ನ ನೋಡೋದಕ್ಕೆ ನಿಮಗೆ ಶೇರಿಂಗ್ ಜೀಪ್ ಸಿಗುತ್ತೆ, ಆಟೋಗಳು ಸಿಗುತ್ತೆ. ನಿಮ್ಗೆ ಯಾವ್ದು ಅನುಕೂಲನೋ ಅದ್ರಲ್ಲಿ ಹೋಗ್ಬೋದು. ನಾವು ಇವಾಗ ಶೇರಿಂಗ್ ಜೀಪಲ್ಲಿ ಹೋಗ್ತಾ ಇದ್ದೀವಿ. Per head one fifty rupees charge ಮಾಡ್ತಾರೆ. ಸ್ನೇಹಿತರೆ, ನಾವೀಗ ಧರ್ಮಸ್ಥಳದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರೋ ನೇತ್ರಾವತಿ ನದಿ ಹತ್ರ ಬಂದಿದ್ದೀವಿ.
ಈ ನೇತ್ರಾವತಿ
ನೇತ್ರಾವತಿ ನದಿಯಲ್ಲೇ ಸ್ನಾನ ಮಾಡಿ ಶ್ರೀ ಮಂಜುನಾಥನ ದರ್ಶನ ಮಾಡಬೇಕು ಅನ್ನೋದು ಪುರಾತನ ಕಾಲದಿಂದ ನಡೆದು ಬಂದಿರೋ ಪದ್ಧತಿಯಾಗಿದೆ. ಹೇಳ್ಬೇಕು ಅಂದ್ರೆ ಫಸ್ಟ್ ಟೈಮ್ ಗುರು ನಾವೇ ಈ ಸಲ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಲ್ಲ. ಕಾರಣ ಇಷ್ಟೇ, ನಾವು ಇಲ್ಲಿಗೆ ಬಂದಾಗ ಸಂಜೆ ನಾಲ್ಕೂವರೆ ಆಗಿತ್ತು. ಹಾಗಾಗಿ ರೂಮಿನ ವ್ಯವಸ್ಥೆ ಮಾಡಿಕೊಂಡು ಮುಡಿ ಕೊಟ್ಟು ಇಲ್ಲಿಗೆ ಬಂದು ಸ್ನಾನ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಕೊಂಡು ರೂಮಲ್ಲೇ ಸ್ನಾನ ಮಾಡಿಕೊಂಡು ದರ್ಶನ ಕೊಟ್ಟೋದ್ವಿ. ನೀವು ಯಾರಾದರೂ ಇಲ್ಲಿಗೆ ಬಂದರೆ ಖಂಡಿತ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡೆ ಮಂಜುನಾಥನ ದರ್ಶನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈಗ ರಾಮಕ್ಷೇತ್ರ ನೋಡ್ಕೊಂಡು ಸೂರ್ಯ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೂರ್ಯ ಅಂದ್ರೆ ಅದು ಊರಿನ ನೇಮು. ಅಲ್ಲಿ ಸದಾಶಿವ ರುದ್ರದೇವ ಅಂದ್ರೆ ಶಿವನನ್ನ ಪೂಜಿಸ್ತಾರೆ. ಸಾಮಾನ್ಯವಾಗಿ ಶಿವನನ್ನ ಎಲ್ಲಾ ಕಡೆ ಲಿಂಗದ ರೂಪದಲ್ಲಿ ಪೂಜಿಸಿದ್ರೆ ಅಲ್ಲಿ ಮಾತ್ರ ಮೂರ್ತಿಯ ರೂಪದಲ್ಲಿ ಪೂಜಿಸ್ತಿದ್ದಾರೆ. Last year rocking star Yash ಕೂಡ ಆ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಆ ದೇವಸ್ಥಾನಕ್ಕೆ ನಾನು ಕೂಡ ಈಗ ಹೋಗ್ತಾ ಇದ್ದೀನಿ. ಸೂರ್ಯ ದೇವಸ್ಥಾನ ಧರ್ಮಸ್ಥಳದಿಂದ ಹತ್ತು ಕಿಲೋಮೀಟರ್ ಇದೆ. ರೋಡ್ ಅಂತೂ ಅಷ್ಟೊಂದು ಚೆನ್ನಾಗಿಲ್ಲ, ಅಲ್ಲಲ್ಲೇ ಪ್ಯಾಚ್ ಇದೆ. ಒಂದೊಂದು ಕಡೆ ರೋಡು ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಇಲ್ಲಿಂದ ಇನ್ನೊಂದು ಎರಡು ಕಿಲೋಮೀಟರ್ ಇದೆ, ಬನ್ನಿ ಹೋಗೋಣ.
ಇದೇ ನೋಡಿ ಸೂರ್ಯ ದೇವಸ್ಥಾನ. ನಾನು ಆಗ್ಲೇ ಹೇಳ್ದಂಗೆ ಎಲ್ಲಾ ಕಡೆ ಶಿವನನ್ನ ಲಿಂಗದ ರೂಪದಲ್ಲಿ ಪೂಜಿಸಿದ್ರೆ ಇಲ್ಲಿ ಮಾತ್ರ ಆ ಮೂರ್ತಿಯ ರೂಪದಲ್ಲಿ ಪೂಜಿಸ್ತಾರೆ. ಈ ದೇವಸ್ಥಾನದ ವಿಶೇಷತೆ ಅಂದ್ರೆ ಮಣ್ಣಿನ ರೂಪದಲ್ಲಿ ಹರಕೆನ ಕಟ್ಕೊಂಡ್ರೆ ಸಕಲ ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಅನ್ನೋ ಬಲವಾದ ನಂಬಿಕೆ ಇದೆ. ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಮಣ್ಣಿನಿಂದ ಮಾಡಿದ ಗೊಂಬೆಗಳನ್ನ ಹರಕೆ ರೂಪದಲ್ಲಿ ಈ ದೇವಸ್ಥಾನಕ್ಕೆ ಅರ್ಪಿಸ್ತಾರೆ. ಈ ದೇವಸ್ಥಾನದೊಳಗಡೆ ಕ್ಯಾಮ್ರಾ ಆಗ್ಲಿ ಮೊಬೈಲ್ ಆಗ್ಲಿ ಅಲೋ ಮಾಡಲ್ಲ. ಹಾಗಾಗಿ ದರ್ಶನ ಮಾಡ್ಕೊ ಬಂದ್ಮೇಲೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ಸ್ನೇಹಿತರೆ, ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಐದು ನಿಮಿಷದೊಳಗಡೆ ದರ್ಶನ ಅಂತೂ ಆಗೋಯ್ತು. ಬನ್ನಿ, ಈಗ ಇಲ್ಲಿ ನಾಗಬನ ಅಂತ ಇದೆ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಲೇಡೀಸ್ಗೆ ಪ್ರವೇಶ ನಿಷಿದ್ಧ. ನೋಡಿ, ನಾಗಬನ ಈ ತರ ಇದೆ. ಸ್ನೇಹಿತರೆ, ಈಗ ಮಣ್ಣಿನಿಂದ ಮಾಡಿದ ಗೊಂಬೆಗಳ ಹರಕೆನ ಎಲ್ಲಿ ತೀರಿಸ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಣ್ಣಿನ ಹರಕೆ ಬನ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಒಳಗಡೆ ಹೋಗ್ಬೇಕು ಅನ್ಸುತ್ತೆ. ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಮಣ್ಣಿನಿಂದ ಮಾಡಿದ ಗೊಂಬೆಗಳನ್ನ ಹರಕೆ ರೂಪದಲ್ಲಿ ನೋಡಿ ಇದೇ ಜಾಗದಲ್ಲಿ ಅರ್ಪಿಸೋದು. ಅಂದ್ರೆ ನಿಮ್ಮ ಹರಕೆ ಏನಾದ್ರೂ ಮನೆಗೆ ಸಂಬಂಧಪಟ್ಟದ್ದಾಗಿದ್ರೆ ಮಣ್ಣಿನ ಮನೆ ಗೊಂಬೆ, ವಿವಾಹಕ್ಕೆ ಸಂಬಂಧಪಟ್ಟದ್ದಾಗಿದ್ರೆ ಮಣ್ಣಿನ ಹೆಣ್ಣು ಗಂಡು ಗೊಂಬೆ, ಸಂತಾನಕ್ಕೆ ಸಂಬಂಧಪಟ್ಟದ್ದಾಗಿದ್ರೆ ತೊಟ್ಟಿಲು ಗೊಂಬೆ, ಈ ತರ ಹರಕೆಗಳನ್ನ ನೋಡಿ ಇದೇ ಜಾಗದಲ್ಲಿ ಅರ್ಪಿಸೋದು. ನೋಡಿ ಎಷ್ಟು ರಾಶಿ ರಾಶಿ ಮಣ್ಣಿನ ಗೊಂಬೆಗಳಿದಾವೆ ಅಂತ.